ಉದ್ಯಮಿಗಳ ವಿರುದ್ಧ ರಾಜ್ಯ ರೈತ ಸಂಘ ಗರಂ. ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲು ಈ ವಿಚಾರಕ್ಕೆ ವಿರೋಧ ವ್ಯಕ್ತಪಡಿಸಿದ ಉದ್ಯಮಿಗಳ ಸಂಘ. ಸದ್ಯ ಉದ್ಯಮಿಗಳ ವಿರುದ್ಧ ವ್ಯಾಪಕ ಆಕ್ರೋಶ. ರಾಜ್ಯ ಸರ್ಕಾರ ಮಸೂದೆ ತರಲು ಮುಂದಾಗಿದ್ದು ಸರಿಯಾದ ಕ್ರಮ. ಉದ್ಯಮಿಗಳಿಗೆ ಹೆದರಿ ಹಿಂದೇಟು ಹಾಕುತ್ತಿರುವುದು ಸರ್ಕಾರ ನಿಶ್ಶಕ್ತಿತನ. ಉದ್ಯಮಗಳ ಸ್ಥಾಪನೆಗೆ ರೈತ ಸಮುದಾಯ ಭೂಮಿ ಬಿಟ್ಟುಕೊಡ್ತಾರೆ, ಮೂರು ಕಾಸಿನ ಪರಿಹಾರಕ್ಕೆ ಬಿಟ್ಟುಕೊಡ್ತಾರೆ. ರಾಜ್ಯದ ಜಲ ಕೈಗಾರಿಕೆ ಸಂಪನ್ಮೂಲ ಬಳಕೆಯಿಂದ ಡಾಲರ್ಸ್ ಗಟ್ಟಲೆ ಸಂಪಾದನೆ. ಇಷ್ಟೊಂದು ಹಣ ಸಂಪಾದಿಸುವ ಉದ್ಯಮಿಗಳಿಗೆ ನಾಡಿನ ನೆಲದವರು ಬೇಡ. ಇದನ್ನ ಸಹಿಸಲು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಉದ್ಯಮಿಗಳ ನಿಲುವಿನ ವಿರುದ್ಧ ಹೋರಾಟಕ್ಕೆ ಕರೆಕೊಟ್ಟ ನಾಗೇಂದ್ರ, ನಮ್ಮ ನಾಡಿನ ಯುವಕರು ತಾಂತ್ರಿಕ ಪರಿಣಿತಿಯಲ್ಲಿ ಪ್ರಪಂಚದಲ್ಲಿ ಮುಂದು. ಇದೇ ಕಾರಣಕ್ಕೆ ರಾಜ್ಯದವರಿಗೆ ಮುಂದುವರಿದ ದೇಶದಲ್ಲಿ ಕೆಲಸ ಲಭ್ಯ. ಸರ್ಕಾರ ಯಾವುದೇ ಮುಲಾಜಿಗೆ ಒಳಗಾಗದೆ ಮಸೂದೆ ಜಾರಿ ಮಾಡಲು ಆಗ್ರಹ. ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಆಗ್ರಹ.
ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂತ ಮಸೂದೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಅದು ಸ್ವಾಗತಾರ್ಹವಾದ ಕ್ರಮ. ಅದಕ್ಕೆ ಬೆದರಿಕೆ ಒಡ್ಡಿ ಈ ಉದ್ಯಮಿಗಳು ಆ ತಡೆ ಹಿಡಿದಿದ್ದಾರೆ ಅಂತಂದ್ರೆ ಇದನ್ನ ತೀವ್ರವಾಗಿ ರೈತ ಸಂಘ ಖಂಡಿಸುತ್ತೆ. ಈ ಉದ್ಯಮಗಳ ಸ್ಥಾಪನೆಗಾಗಿ ನಾವು ರೈತರು ಮೂರು ಕಾಸಿನ ಪರಿಕರರಿಗೆ ನಮ್ಮ ಭೂಮಿಯನ್ನು ಬಿಟ್ಕೊಟ್ಟಿದ್ದೀವಿ, ಜೀವನಾಧಾರದ ಭೂಮಿಯನ್ನ. ನಾವು ವ್ಯವಸಾಯದ ನೀರನ್ನ ಕೈಗಾರಿಕೆ ಬಳಕೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ರಾಜ್ಯ ಸಂಪನ್ಮೂಲವನ್ನ ಬಳಸ್ಕೊಂಡು ಬೆರಳೆಣಿಕೆ ತಿನ್ನುವಂತಹ ಈ ಉದ್ಯಮಿಗಳು ಮಿಲಿಯನ್ ಡಾಲರ್ ಅಷ್ಟು ಸಂಪಾದನೆಗೆ ಮಾಡ್ಕೊಂಡಿದ್ದಾರೆ. ಆದ್ರೆ ಉದ್ಯೋಗದಲ್ಲಿ ಕನ್ನಡ ಕೊಡಲ್ಲ ಅಂತ ನಿರಾಕರಿಸಿರುವಂತಹ ಇವರ ದಾಸ್ಯತನವನ್ನ ಕನ್ನಡರು ಸಹಿಸಲೇ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ. ಕನ್ನಡಿಗರು ಪರಿಣಿತರಲ್ಲಿ ತಾಂತ್ರಿಕತೆಯಲ್ಲಿ ಹಿಂದೆ ಬಿದ್ದಿಲ್ಲ. ಕರ್ನಾಟಕದ ಯುವಕರು ಇವತ್ತು ಇವರು ಮುಂದುವರೆದ ದೇಶಗಳಲ್ಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಬಹಳ ತಾಂತ್ರಿಕವಾಗಿ ಮುಂದುವರೆದ್ರಿಂದ ಉದ್ಯೋಗ ದೊರೀತಾ ಇರುವಂತದ್ದು. ತಾಂತ್ರಿಕ ಕಾರಣ ಇಟ್ಟು ಇವರು ತಡೆಯೇ ಕೊಟ್ಟರೆ ನಾವು ಸುಮ್ಮನೆ ಇರೋಲ್ಲ, ಚರ್ಚೆಗೆ ಬರಲಿ ಅದು. ಅದರಿಂದ ಕನ್ನಡಿಗರು ಇದ್ರ ವಿರುದ್ಧ ಚಳವಳಿಯನ್ನ ಮಾಡಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಇದರ ವಿರುದ್ಧ ಹೋರಾಟವನ್ನು ಮುಂದುವರಿಸುತ್ತೆ. ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇರುವಂತದ್ದು, ಯಾವುದೇ ಕಾರಣಕ್ಕೂ ಈ ಉದ್ಯಮಿಗಳು ಬೆರಳೆಣಿಕೆ ತುಂಬ ಉದ್ಯಮಿಗಳು ಮಾತ್ರ ಕರ್ನಾಟಕದವರಲ್ಲ. ಇಲ್ಲಿ ಕರ್ನಾಟಕ ಇರೋದು 6 ಕೋಟಿ ಜನರದು. 6 ಕೋಟಿ ಜನರನ್ನ ಹಿತನ ಕಾಪಾಡ್ಕೋಬೇಕು. 6 ಕೋಟಿ ಜನರ ಪರವಾಗಿ ನಿಲ್ಲಬೇಕು. ಯಾವುದೇ ಕಾರಣಕ್ಕೂ ನೀವು ಶಕ್ತಿ ಹೀನರಾಗಬಾರ್ದು ಅಂತೇಳಿ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.